ಅದ್ರಲ್ಲಿ ಬೇರೆ ಕೈ ಬೇರೆ ಸುಟ್ಕೊಂಡ್ಬಿಟ್ಟು ಏನಾದರೂ ಒಂದು ಎಡವಟ್ಟು ಮಾಡ್ಕೋತಾನೆ ಇರ್ತೀನಿ. ಫುಲ್ ಕಂಪ್ಲೀಟಾಗಿ ರೆಡಿಯಾಗಿ ಆಯಿತು. ಸ್ವೀಟ್ನ ಗೈಸ್ ನಾವು ತೊಗೊಂಡು ಬಂದಿದ್ದು ಅಲ್ಲಿಂದ, ವೈಕುಂಠ ಇಲ್ಲಿಂದ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಸಂಡೇ ಆ್ಯಂಡ್ ಮಹಾಶಿವರಾತ್ರಿ ಹಬ್ಬ. ಸೊ ಅದಕ್ಕೇ ನಾವು ಹೇಗೆ ಹಬ್ಬ ಮಾಡ್ತೀವಿ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಏನು ಜಾಸ್ತಿ ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲಾಗಿ ಹಬ್ಬ ಮಾಡಿ ಇಲ್ಲೇ ಎಲ್ಲೋ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗ್ತೀವಿ. ಲಾಸ್ಟ್ ಟೈಮ್ ಬಂದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ವಿ. ಅದು ಬಂದು ಕಾರ್ತಿಕ್ ಇಷ್ಟ ದೇವಸ್ಥಾನ, ಚೆನ್ನಾಗಿದೆ ಅಟ್ಮಾಸ್ಫಿಯರ್ ಆ್ಯಂಡ್ ಸುತ್ತಮುತ್ತ ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದ. ಸೊ ಹಂಗಾಗಿ ಈ ಸಲ ಅಷ್ಟು ದೂರಲ್ಲಿ ಹೋಗೋಕ್ಕಾಗಲ್ಲ, ಅವ್ನಿಗೆ ಕೆಲಸ ಇದೆ. ಸೊ ಅವ್ನಿಗೆ ವೀಕೆಂಡಲ್ಲೇ ಕೆಲಸ ಅಂತ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಹಂಗಾಗಿ ಅವ್ನಿಗೆ ವೀಕೆಂಡ್ಸಲ್ಲೇ ಜಾಸ್ತಿ ಕೆಲಸ ಇರುತ್ತೆ. ಸೊ ನಿನ್ನೆ ಕಾಲೇಜ್ ಇದ್ದಿದ್ದರಿಂದ ನಾನು ಸ್ವಲ್ಪನೇ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿದ್ದು. ಕಿಚನ್ ಒಂದು ಕ್ಲೀನ್ ಮಾಡಿಕೊಂಡೆ ಆ್ಯಂಡ್ ಮನೆ ದೇವ್ರ ಸಾಮಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ನೆನ್ನೆ ಕಾರ್ತಿಕ್ ಇರಲಿಲ್ಲ, ಊರಿಗೆ ಹೋಗಿದ್ದ. ಮೊನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ Q&A ಹಾಕಿದ್ದೆ, ಯಾವ ವ್ಲಾಗ್ ಬೇಕು ಅಂತ. ಸಾಕಷ್ಟು ಜನ ಬೇರೆ ಬೇರೆ ಥರದ ವೀಡಿಯೋಸ್ನ ಕೇಳಿದ್ದೀರಾ. ಸೊ ಜಾಸ್ತಿ ಬಂದಿದ್ದು ಲವ್ ಸ್ಟೋರಿ ವ್ಲಾಗು ಮತ್ತು ಸೇಯಿಂಗ್ ಎಷ್ಟು ಅಣ್ಣ ಮಾಡಿ, ಅಂದರೆ ಲೈಕ್ ಕಾರ್ತಿಕ್ ಸೇಯಿಂಗ್ ಎಷ್ಟು ಕಾರ್ತಿಕ್ ಮಾಡಿ ಅಂತ, ಆಮೇಲೆ ಹೋಮ್ ಟೂರ್ ಮಾಡಿ, ಆಮೇಲೆ ಫ್ಯಾಮಿಲಿ ವ್ಲಾಗ್ ಮಾಡಿ, ಇಂಟ್ರಡಕ್ಷನ್ ವ್ಲಾಗ್ ಮಾಡಿ. ಸೊ ಎಲ್ಲನೂ ಕೂಡ ಮಾಡ್ತೀವಿ. ಸೊ ನೆಕ್ಸ್ಟು ಒಂದೊಂದಾಗಿ ಎಲ್ಲ ವೀಡಿಯೋಸು ಬರ್ತಾ ಹೋಗುತ್ತೆ. ಸೊ ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮನೇಲಿ ಚಿಕ್ಕ ವಯಸ್ಸಿಂದನೂ ಶಿವರಾತ್ರಿ ಹಬ್ಬ ಅಂತಂದರೆ ತುಂಬ ಸ್ಪೆಷಲ್. ಯಾಕೆ ಅಂತಂದರೆ ನಮ್ಮನೇಲಿ ಶನಿಮಹಾತ್ಮ ಕತೆ ಓದಿಸ್ತಾಯಿದ್ರು ಅದು ಪರ್ಟಿಕ್ಯುಲರ್ ದೇವಸ್ಥಾನದಲ್ಲೇ. ಸೊ ಆ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬನ ಸಖತ್ತು ಗ್ರ್ಯಾಂಡಾಗಿ ಮಾಡ್ತಾರೆ, ಸಾವಿರಾರು ಜನ ಸೇರ್ಕೊತಾರೆ ಆ ದೇವಸ್ಥಾನದಲ್ಲಿ. ಆ ದೇವಸ್ಥಾನಕ್ಕೆ ಪ್ರತಿ ವರ್ಷ ಹೋಗ್ತಾಯಿದ್ವಿ. ಈ ವರ್ಷ ಹೋಗೋಕ್ಕಾಗಿಲ್ಲ, ಲಾಸ್ಟ್ ವರ್ಷವೂ ಹೋಗಿರಲಿಲ್ಲ. ಆ ದೇವಸ್ಥಾನದಲ್ಲಿ ಅನ್ನದಾನ ಇರುತ್ತೆ, ಅಥವಾ ಆಮೇಲೆ ಏನು ನೈಟ್ ಪೂರ ಜಾಗರಣೆ ಇರ್ತೀವಲ್ಲ, ಸೊ ನಾಟಕ ಅಥವಾ ಇನ್ನೂ ಏನೇನೋ ಕಾರ್ಯಕ್ರಮಗಳಿರುತ್ತೆ. ಈ ವರ್ಷ ಹೋಗೋಕ್ಕಾಗಲ್ಲ, ಸೊ ನಾನು ಮಿಸ್ ಮಾಡ್ಕೊತೀನಿ ಅದನ್ನ. ನೆನ್ನೆ ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಸೊ ಈ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟೆ. ಇದು ಕಳ್ಸದ ಕಾಯಿ ಅಷ್ಟೆ. ಹಬ್ಬದ ದಿನ ಮನೆಯಲ್ಲಿ ಒಗೆಯೋ ಬಟ್ಟೆ ಇತ್ತು ಅಂತ ಅಂದರೆ ಸಮಾಧಾನ ಅಂತಲೇ ಅನಿಸಲ್ಲ. ಸೊ ನಾನು 1.5 ವೀಕಿಂದ ಒಗ್ದಿರಲಿಲ್ಲ ಬಟ್ಟೆನ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡಿದ ಕೆಲಸನೇ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕಿದ್ದು.
ನಾನು ಬೆಳಗ್ಗೆ ಬೇಗ ಎದ್ದು ಕಾಲೇಜ್ ಹೋಗೋದ್ರಿಂದ ಯಾವುದೇ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೂ ಕೂಡ ಅದ್ರ ಜಾಗದಲ್ಲಿ ಅದನ್ನ ಇಡೋಕ್ಕಾಗಲ್ಲ, ಎಲ್ಲಿ ಬೇಕು ಅಲ್ಲೇ ಇಟ್ಟೋಗಿರ್ತೀನಿ. ಆ್ಯಂಡ್ ಕೆಲವ್ರಿಗಂತೂ ತಲೆಯಲ್ಲಿ ಓಡ್ತಾ ಇರುತ್ತೆ, ಹೋ ಕಾಲೇಜಿಂದ ಬಂದುಬಿಟ್ಟು ಏನು ಮಾಡ್ತಿರ್ತಾಳೆ ಇವಳು, ಕೆಲಸ ಇರಲ್ವ ಇವಳಿಗೆ ಅಂತ. ಸೊ ನಾನು ಕಾಲೇಜಿಂದ ಬಂದಮೇಲೆ ಒಂದು ಕೋರ್ಸಿಗೆ ಜಾಯ್ನ್ ಆಗಿದ್ದೀನಿ, ಈವ್ನಿಂಗ್ ಕೋರ್ಸ್. ನಾನು ಅಲ್ಲಿಗೆ ಹೋಗಬೇಕು, ಸೊ ನನಗೆ ಟೈಮ್ ಅನ್ನೋದಿರಲ್ಲ. ಡೀಪ್ ಕ್ಲೀನ್ ಏನಾದ್ರು ಇತ್ತು ಅಂತಲೇ ನಾನು ವೀಕೆಂಡ್ಸಲ್ಲೇ ಪ್ಲ್ಯಾನ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ನನಗೆ ರೆಸ್ಟ್ ಸಿಗುತ್ತೆ ಆ್ಯಂಡ್ ಕ್ಲೀನ್ ಮಾಡ್ದಂಗೂ ಆಗುತ್ತೆ ಅಂತ. ಆ್ಯಂಡ್ ನಮ್ಮ ಮನೆಯಲ್ಲಿ ನಾವಿಬ್ಬರೇ ಆಗಿರೋದ್ರಿಂದ ಜಾಸ್ತಿ ಕೆಲಸ ಅಂತ ಏನೂ ಇರೋದಿಲ್ಲ. ಈವನ್ ಕುಕ್ಕಿಂಗಲ್ಲೂ ಕೂಡ ಕಾರ್ತಿಕ್ ತುಂಬಾ ಹೆಲ್ಪ್ ಮಾಡ್ತಾನೆ ಸಮ್ಟೈಮ್ಸ್. ಸೊ ಹಂಗಾಗಿ ಯಾವುದೇ ಥರ ಬರ್ಡನ್ ಅನ್ನೋದು ಏನೂ ಇಲ್ಲ ನನಗೆ.
ಎಸ್, ಫೈನಲಿ ರೂಮೆಲ್ಲ ಕ್ಲೀನ್ ಆಯಿತು. ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಧೂಳು ಕೂತ್ಬಿಟ್ಟಿತ್ತು. ಯಾಕೆ ಅಂತಂದರೆ ನಾವು ಕಿಟಕಿ ಜಾಸ್ತಿ ಓಪನ್ ಮಾಡಲ್ಲ, ಅದಕ್ಕೇ ಇವತ್ತು ಸಂಡೇ ಅಲ್ವಾ ಆ್ಯಂಡ್ ಹಬ್ಬ ಬೇರೆ. ಸೊ ಫುಲ್ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಆಮೇಲೆ ಬಂದು ಡ್ರೆಸ್ಸಿಂಗ್ ಟೇಬಲ್. ನಾನು ಕಾಲೇಜ್ ಹೋಗೋದ್ರಿಂದ ಅರ್ಜೆಂಟಲ್ಲೆಲ್ಲ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಎಲ್ಲ ಆಚೆ ಇಟ್ಟು ಎಲ್ಲ ತೆಗೆದಿಟ್ಬಿಟ್ಟು ಹೋಗ್ಬಿಡ್ತೀನಿ. ಸೊ ಅದಕ್ಕೆ ಇವತ್ತೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಮಿರರೆಲ್ಲ ಒರೆಸ್ದೆ. ಇವತ್ತು ಹೇಗಿರೂ ತಲೆ ಸ್ನಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ. ಪ್ರತಿ ಸಲನೂ ಅಷ್ಟೇ, ನಾನು ತಲೆ ಸ್ನಾನ ಮಾಡಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಚಿ 1 ಅವರ್ ಅಥವಾ 2 ಅವರ್ ಹಿಂದೆಯೇ ತಲೆಗೆ ಎಣ್ಣೆ ಹಚ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ. ಆಮೇಲೆ ತಲೆ ಸ್ನಾನ ಮಾಡ್ತೀನಿ. ಸೊ ಆವಾಗ ನಮ್ಮ ಹೇರ್ ಗ್ರೋತಿಗೆ ಹೆಲ್ಪ್ ಆಗುತ್ತೆ ಅಂತ, ಆಮೇಲೆ ಹೇರ್ ಕೂಡ ಚೆನ್ನಾಗಿರುತ್ತೆ, ಮಾಯ್ಶ್ಚರೈಸರ್ ಆಗಿರುತ್ತೆ ಅಂತ ಅಷ್ಟೇ. ಇವತ್ತು ನಾನು ತಲೆಗೆ 3 ಎಣ್ಣೆನ ಮಿಕ್ಸ್ ಮಾಡ್ಕೊಂಡು ಹಚ್ಕೊತಾ ಇದ್ದೀನಿ. ಒಂದು ಬಂದು ಕೊಬ್ಬರಿ ಎಣ್ಣೆ ಮತ್ತು ಹಳ್ಳೆಣ್ಣೆ, ಇದೆಲ್ಲ ನಾವು ಊರಿಂದನೇ ತೊಗೊಂಡು ಬರೋದು. ಒಂಚೂರು ಹಳ್ಳೆಣ್ಣೆ, ಇದನ್ನು ಅಷ್ಟು ನಾವು ಊರಿಂದನೇ ತೊಗೊಂಡು ಬಂದಿದ್ದು. ಈಗ 2 ಟೇಬಲ್ ಸ್ಪೂನ್ ಆಫ್ ಬಾದಾಮ್ ಆಯಿಲ್ ಹಾಕ್ತಾಯಿದ್ದೀನಿ.
If you guys need a complete hair care routine of mine, so comment ಮಾಡಿ ಹೇರ್ ಕೇರ್ ರೊಟೀನ್ ಅಂತ. So I will share.
ಎಣ್ಣೆ ಎಲ್ಲ ಹಚ್ಕೊಂಡಾಯಿತು. ಎಣ್ಣೆ ಹಚ್ಕೊಂಡಾದ್ಮೇಲೆ ನಾನು ಈ ಥರ ಎಣ್ಕೊಂಡಿದ್ದೀನಿ. ನಾನು ಜಾಸ್ತಿ ಎಣ್ಣೆಗೆ ಹೋಗಲ್ಲ, ಯಾಕೆ ಅಂತಲೇ ನಾನು ಲೇಯರ್ ಕಟ್ ಮಾಡಿಸಿದ್ದೆ. ಸೊ ಅವ್ರಿಗೆ ಅದು ಈ ಥರ ಪುಡಿ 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 ಕೂದಲು ಬರುತ್ತೆ. ನನ್ನ ಕೂದಲು ಇಷ್ಟು ಉದ್ದ ಇತ್ತು, ಅದು ಎಲ್ಲ ಹೋಗಿ ಲೇಯರ್ ಕಟ್ ಮಾಡಿಸ್ಕೊಂಡು ಯಪ್ಪ.
So this is my favourite part, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡೋದು. ಎಸ್, ನಂಗೆ ರಂಗೋಲಿ ಬಿಡೋದಂತಂದರೆ ತುಂಬ ಇಷ್ಟ. ನಾನು PU ಡೇಸಲ್ಲಿ ಕಾಂಪಿಟೇಷನಲ್ಲಿ ರಂಗೋಲಿ ಬಿಟ್ಟು ಪ್ರೈಸೆಲ್ಲ ತೊಗೊಂಡಿದ್ದೀನಿ, ಅಷ್ಟಿಷ್ಟ ನನಗೆ. ಬಟ್ ಈಗಲೇ ಸ್ವಲ್ಪ ಪ್ರಾಕ್ಟೀಸ್ ತಪ್ಪೋಗಿದೆ. ಮೇಯ್ನ್ ಥಿಂಗ್ ಏನಂತಂದರೆ, ನಮ್ಮ ಮನೆ ಹತ್ರ ಜಾಸ್ತಿ ದೊಡ್ಡ ರಂಗೋಲಿ ಎಲ್ಲ ಬಿಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವು ಫಸ್ಟ್ ಫ್ಲೋರ್ ಇರೋದ್ರಿಂದ ಸೊ ತುಂಬ ಜನ ಓಡಾಡ್ತಾ ಇರ್ತಾರೆ, ತುಣ್ಕೊಂಡೆಲ್ಲ ಹೋಗ್ತಾರೆ, ಬಿಟ್ಟು ಅರ್ಧ ಗಂಟೆಗೇ ಹಾಳಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೇ ಜಾಸ್ತಿ ದೊಡ್ಡದೆಲ್ಲ ಬಿಡಲ್ಲ, ಚಿಕ್ಕ ರಂಗೋಲಿ ಬಿಡ್ತೀನಿ ಅಷ್ಟೇ.
ಈಗಿನ ಸ್ನಾನ ಮುಗಿಸ್ಕೊಂಡು ಬಂದೆ. ಈಗೇನಿದ್ರು ದೇವ್ರ ಪೂಜೆ ಮಾಡಬೇಕಷ್ಟೆ. ಫೇಸ್ಗೆ ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ. ಇದು ಮುಖದ ಮೇಲೆ ಹಾಕ್ತಿದ್ದಂಗೆ ಒಂಥರ ಕೂಲ್ ಆಗುತ್ತಲ್ಲ, ಸ್ಯಾಟಿಸ್ಫ್ಯಾಕ್ಷನ್. ಸನ್ಸ್ಕ್ರೀನ್ ಹಚ್ಕೊತಾ ಇದ್ದೀನಿ. ಫುಲ್ ಕಂಪ್ಲೀಟಾಗಿ ರೆಡಿಯಾಗಿ ಆಯಿತು. ಹೇರ್ ಸೆರಮ್ ಒಂದು ಹಚ್ಚಬೇಕು. ಹೇರ್ ಕಂಪ್ಲೀಟಾಗಿ ಡ್ರೈ ಆದಮೇಲೆ ಹೇರ್ ಸೆರಮ್ ಹಚ್ತೀನಿ ಅಷ್ಟೆ.
ಈ ಮನೆದು ಡ್ರಾಬ್ಯಾಕ್ ಏನಂತಂದರೆ, ಈ ಮನೆಯಲ್ಲಿ ದೇವ್ರ ಮನೆ ಇಲ್ಲ, ಅದೊಂದೇ ಡ್ರಾಬ್ಯಾಕ್. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ದೇವ್ರ ಮನೆ ಒಂದು ಇರಬೇಕಿತ್ತು. ಆ್ಯಂಡ್ ಓನರ್ ಹೇಳಿದರು ದೇವ್ರ ಮನೆ ಮಾಡಿಕೊಡ್ತೀವಿ ಅಂತ. ಬಟ್ 6 ಮಂತ್ಸ್ ಆಗಿದ್ರೂ ಕೂಡ ಅವ್ರೇನು ಮಾಡಿಸ್ಕೊಟ್ಟಿರಲಿಲ್ಲ. ಆ್ಯಂಡ್ ಅವರೆಲ್ಲ ಔಟ್ ಆಫ್ ಸ್ಟೇಟ್ ಇದ್ದರು. ಆ್ಯಂಡ್ ನಮ್ಗೆ ಸ್ವಲ್ಪ ಎಮರ್ಜೆನ್ಸಿ ಇತ್ತು ಅಂತ ಹೇಳಿ ಈ ಥರ ಬಾಕ್ಸ್ ತಂದು ಇಟ್ಕೊಂಡಿದ್ದೀವಿ.
ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಈಗೇನಿದ್ರು ದೀಪಗಳಿಗೆ ಬತ್ತಿ ಹಾಕೋದಷ್ಟೇ. ಕಳಶನೂ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಆಮೇಲೆ ದೇವ್ರಿಗೆ ಹೂವು ಮುಡ್ಸೋದಷ್ಟೇ. ಹೂವು ಮುಡಿಸಿ ದೀಪ ಹಚ್ಚಿದ್ರೆ ಮುಗೀತು. ಈ ಥರ ರೆಡಿ ಮಾಡಿದ್ದೀನಿ. ಇದು ಸ್ಪೇಸ್ ಚಿಕ್ಕ ಇರೋದ್ರಿಂದ ಜಾಸ್ತಿ ಹೂವುಗಳನ್ನೆಲ್ಲ ಹಾಕೋಕ್ಕಾಗಲ್ಲ. ಸೊ ಹಂಗಾಗಿ ಮಿನಿಮಲ್. ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಫೈನಲಿ ಪೂಜೆ ಎಲ್ಲ ಆಯಿತು, ಎಲ್ಲ ಚೆನ್ನಾಗಾಯಿತು. ಈಗೇನಿದ್ರು ಸ್ವಲ್ಪ ಊಟ ಮಾಡಬೇಕಷ್ಟೆ. ಅದ್ರಲ್ಲಿ ಬೇರೆ ಕೈ ಬೇರೆ ಸುಟ್ಕೊಂಡ್ಬಿಟ್ಟು ಏನಾದರೂ ಒಂದು ಎಡವಟ್ಟು ಮಾಡ್ಕೋತಾನೆ ಇರ್ತೀನಿ. ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ ಸುಟ್ಕೊಂಡೆ, ಆಮೇಲೆ ಇಲ್ಲೂ ಸುಟ್ಕೊಂಡೆ. ಉರಿತದೆ ಅದು. ಸಾಂಬ್ರಾಣಿ ಕಪ್ ಧೂಪ ಬರುತ್ತಲ್ಲ, ಅದು ಹೆವಿ ಮೆಲ್ಟ್ ಆಗಿಬಿಟ್ಟಿತ್ತು. ಸೊ ಕೈ ಮೇಲೆ ಬಿದ್ದುಬಿಡ್ತು.
ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಅಲ್ಲಿಂದ ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತ ಹೇಳಿ, ಸೊ ಹೋಗೋಕ್ಕೂ ಮುಂಚೆನೇ ಅಡುಗೆ ಎಲ್ಲ ಮಾಡಿಟ್ಟು ಹೋಗ್ತಾಯಿದ್ದೀನಿ. ಆ್ಯಂಡ್ ನಾನು ಕೂಡ ಊಟ ಏನೂ ಮಾಡಿರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಅಡುಗೆ ಮಾಡ್ಕೊಂಡು ಊಟ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ನಾವು ದೇವಸ್ಥಾನಕ್ಕೆ ಜಾಸ್ತಿ ದೂರ ಎಲ್ಲ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅವ್ನು ಸ್ಯಾಟರ್ಡೇನ ಊರಿಗೆ ಹೋಗಿ ಬಂದಿದ್ದ ಆ್ಯಂಡ್ ಸಂಡೇ ಕೆಲ್ಸಕ್ಕೆ ಹೋಗಿದ್ದ. ಸೊ ಅವ್ನಿಗೆ ರೆಸ್ಟ್ ಅನ್ನೋದಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆ ಹತ್ರನೇ ವೈಕುಂಠ ಇಲ್ಲಿ ಇಸ್ಕಾನ್ ಇದೆ, 2 to 3 kilometres ಅಷ್ಟೇ. ಸೊ ಯಾವತ್ತೂ ಹೋಗಿರಲಿಲ್ಲ. ಒಂದು ವರ್ಷದಿಂದ ಅಂದ್ಕೊಂಡಿದ್ವಿ ಹೋಗಬೇಕು ಹೋಗಬೇಕು ಅಂತ. ಬಟ್ ಹಬ್ಬದ ದಿನ ಹೋಗಬೇಕು ಅಂತ ಅನಿಸಿ ಹೋದ್ವಿ. ಚೆನ್ನಾಗಿತ್ತು ದೇವಸ್ಥಾನ. ದೇವಸ್ಥಾನದೊಳಗಡೆ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಲೋ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ಥರ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿಲ್ಲ.
ಸೊ ಎಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಅದೇ ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ಆ್ಯಂಡ್ ಹೋಗ್ಬೇಕಾದ್ರೂ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾನು ದೇವಸ್ಥಾನಕ್ಕೆ ಈ ಡ್ರೆಸ್ ಹಾಕೊಂಡು ಹೋಗಿದ್ದೆ, ಇಟ್ಸ್ ಶರಾರ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ದೇವಸ್ಥಾನನೂ ಚೆನ್ನಾಗಿತ್ತು, ಫುಲ್ ಪೀಸ್ಫುಲ್ ಆಗಿತ್ತು. ಸ್ವೀಟ್ನ ಗೈಸ್ ನಾವು ತೊಗೊಂಡು ಬಂದಿದ್ದು ಅಲ್ಲಿಂದ, ವೈಕುಂಠ ಇಲ್ಲಿಂದ. ಈ ಸ್ವೀಟ್ನ ನಾನು ಇಸ್ಕಾನಲ್ಲಿ ಟ್ರೈ ಮಾಡಿದ್ದೆ. 2 to 3 flavours ಏನೋ ಟ್ರೈ ಮಾಡಿದ್ದೆ. ಅದರಲ್ಲಿ ಇದಿಷ್ಟ ಆಗಿತ್ತು ನನಗೆ. ಸೊ ಹಂಗಾಗಿ ಇವತ್ತು ಕೂಡ ಅದನ್ನೇ ತೊಗೊಂಡು ಬಂದೆ.
I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಆ್ಯಂಡ್ ಕಮೆಂಟಲ್ಲಿ ನಿಮ್ಮ ದಿನ ಹೇಗಿತ್ತು ಆ್ಯಂಡ್ ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ. My day was good. ಆದರೆ ಸ್ವಲ್ಪ ಎಡವಟ್ಟು ಕೆಲಸಗಳು ಚೆನ್ನಾಗಿ ಮಾಡಿಕೊಂಡೆ, ಕೈ ಸುಟ್ಕೊಂಡೆ, ಸೆರಮಿಕ್ ಪಾಟ್ ಹೊಡೆದಾಕ್ತೆ, ಸಣ್ಣ ಪುಟ್ಟ ಏಟ್ಗಳು ಮಾಡ್ಕೋತಾನೆ ಇದ್ದೆ, ಗೊತ್ತಿಲ್ಲ ಯಾಕೆ ಅಂತ. ಅದು ಬಿಟ್ಟರೆ ಡೇ ಎಲ್ಲ ಚೆನ್ನಾಗಿತ್ತು. So yes, thank you for watching. Follow for more. Love you all. Bye.